ವಿರುದ್ಧ ಪ್ರತಿಭಟನೆಯಲ್ಲಿ ಮಹಿಳೆ ಹೈ ಡ್ರಾಮಾ ನಡೆಸಿದ್ದಾರೆ. ಪ್ರತಿಭಟನಾ ವೇದಿಕೆ ಮುಂಭಾಗವೇ ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಮಹಿಳೆ ಯತ್ನಿಸಿರುವಂತಹ ಘಟನೆ ನಡೆದಿದೆ. ಡೀಸೆಲ್ ಅನ್ನ ಸುರ್ಕೊಂಡು ಮಹಿಳೆ ಸೂಸೈಡ್ ಅಟೆಂಪ್ಟ್ ಅನ್ನ ಮಾಡಿದಾಳೆ. ಪ್ರತಿಭಟನೆಯ ಸಂದರ್ಭದಲ್ಲಿ ಡೀಸೆಲ್ ಅನ್ನ ಮೈ ಮೇಲೆ ಸುರ್ಕೊಂಡು ಆತ್ಮಹತ್ಯೆಗೆ ಮಹಿಳೆ ಯತ್ನಿಸಿರುವಂತಹ ಘಟನೆ. ಕೂಡಲೇ ಮಹಿಳೆಯನ್ನ ಪ್ರತಿಭಟನಾ ನಿರತರು ರಕ್ಷಿಸಿದ್ದಾರೆ. ಒಳ ಮೀಸಲಾತಿಯ ವಿರುದ್ಧ ಸದ್ಯ ಕೊರಮ ಬೋವಿ ಸಮುದಾಯ ರೊಚ್ಚಿಗೆದ್ದಿದೆ. ಒಳ ಮೀಸಲಾತಿಯನ್ನ ವಿರೋಧಿಸಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಆತ್ಮಹತ್ಯೆಗೆ ಯತ್ನಿಸಿದ್ದಾಳೆ ಪ್ರತಿಭಟನಾ ನಿರತ ಮಹಿಳೆ. ಮೈ ಮೇಲೆ ಡೀಸೆಲ್ ಹಾಕೊಂಡು ನಾನು ಸಾಯ್ತೀನಿ, ಸುಸೈಡ್ ಮಾಡ್ಕೋತೀನಿ ಅಂತ ಹೇಳಿ ಆಕೆ ಪ್ರಯತ್ನವನ್ನ ಪಟ್ಟಿದ್ದಾಳೆ. ಕೂಡಲೇ ಅಲ್ಲಿದ್ದಂತ ಪ್ರತಿಭಟನಾ ನಿರತರು ಆಕೆಯನ್ನ ರಕ್ಷಿಸಿದ್ದಾರೆ. ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ನಡೆದಿರುವಂತಹ ಘಟನೆ ಇದು.
ಆತ್ಮಹತ್ಯೆಗೆ ಪ್ರಯತ್ನ ಮಾಡುವಂತಹ ಪ್ರಯತ್ನಗಳು ಬೇಡ.
ಮಾಡಬೇಡಿ ತಾಯಿ, ದಯಮಾಡಿ ನೀವು ಯಾವುದೇ ರೀತಿಯ ಆತ್ಮಹತ್ಯೆಗೆ ಒಳಗಾಗಬಾರ್ದು. ನಾವೆಲ್ಲ ನಿಮ್ ಜೊತೆಗಿದ್ದೀವಿ. ನಮ್ಮ ಸರ್ಕಾರ
ಎಲ್ಲರೂ ಕುತ್ಕೊಳ್ಬೇಕು. ಏನ್ ಕುತ್ಕೊಳ್ಳಿ.
ಏನ್ ಸರ್ಕಾರ ಇದೆ, ನಮಗೆ ನ್ಯಾಯ ಕೊಡುವಂತ ವಿಶ್ವಾಸ ಇದೆ. ದಯಮಾಡಿ ನೀವು ಯಾವುದೇ ರೀತಿಯ ಆಘಾತಕ್ಕೆ ಒಳಗಾಗಬಾರ್ದು ಅಂತೇಳಿ ನಾನು ಮಾತು ಮುಗಿಸ್ತೇನೆ.
ಕೂತ್ಕೊಳ್ಳಿ.
ನಮಸ್ಕಾರ.
ಏ ಒಂದ್ ಸೆಕೆಂಡ್. ಏ ವೆಂಕಟೇಶ್, ಇಲ್ಲಿ ನೋಡಿ, ಶಾಂತವಾಗಿರಿ. ಇದು ಫೈರ್ ನಾಮ್ ಕೈ, ಫೈರ್ ನಾಮ್ ಕೈ. ಹೆಣ್ಣುಮಗಳು ಡೀಸೆಲ್ ಪೆಟ್ರೋಲ್ ಮೂಲಕ ಆತ್ಮಹತ್ಯೆಗೆ ಪ್ರಯತ್ನವನ್ನ ಮಾಡಿದ್ದಾರೆ. ದಯವಿಟ್ಟು ಅಂತಹ ಯಾವ ಕೃತ್ಯಗಳು ಆಗಬಾರ್ದು. ದಯವಿಟ್ಟು ಕಮಿಷನರ್ ಬಂದಿದ್ದಾರೆ, ಇಲ್ಲಿ ಕೂತ್ಕೊಳ್ತಾರೆ. ದಯವಿಟ್ಟು.
ಸದ್ಯ ಫ್ರೀಡಂ ಪಾರ್ಕ್ ನಲ್ಲಿ ಒಳ ಮೀಸಲಾತಿಯ ಕಿಚ್ಚು ಜೋರಾಗಿದೆ. ಬ್ಯಾರಿಕೇಡ್ ಅನ್ನ ತಳ್ಳಿ ಪ್ರತಿಭಟನಾಕಾರರು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಒಳ ಮೀಸಲಾತಿಯನ್ನ ವಿರೋಧಿಸಿ ಬೃಹತ್ ಪ್ರತಿಭಟನೆ ನಡೀತಾ ಇದೆ. ಪೊಲೀಸರ ಜೊತೆ ವಾಗ್ವಾದ ಕೆಳೆದಿದ್ದಾರೆ. ಜಟಾಪಟಿ ನಡೆದಿದೆ, ಭಾರಿ ಹೈ ಡ್ರಾಮಾ ನಡೆದಿದೆ. ಸದ್ಯ ಫ್ರೀಡಂ ಪಾರ್ಕ್ ನಲ್ಲಿ ಒಳ ಮೀಸಲಾತಿಯ ಕಿಚ್ಚು ಹೊತ್ತಿ ಉರಿತಾ ಇದೆ. ಆಕ್ರೋಶದ ಜ್ವಾಲೆ, ಆಕ್ರೋಶದ ಕಟ್ಟೆ ಒಡೆದಿದೆ. ಪೊಲೀಸರ ಜೊತೆಗೆ ವಾಗ್ವಾದ ಕೆಳೆದಿದ್ದಾರೆ. ಬ್ಯಾರಿಕೇಡ್ಗಳನ್ನ ತಳ್ಳಿ ಒಂದು ರೀತಿ ದೊಡ್ಡ ಹೈ ಡ್ರಾಮಾವನ್ನ ಸೃಷ್ಟಿ ಮಾಡಿದ್ದಾರೆ. ಒಂದ್ ಕಡೆ ಮಹಿಳೆ ಡೀಸೆಲ್ ಸುರ್ಕೊಂಡು ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಯತ್ನಿಸಿದ್ದಾರೆ. ಆಕೆಯನ್ನ ಕೂಡ್ಲೇ ರಕ್ಷಿಸುವಂತ ಕೆಲಸ ಆಗಿದೆ. ಮತ್ತೊಂದ್ ಕಡೆ ಬ್ಯಾರಿಕೇಡ್ಗಳನ್ನ ಏನು ಅಳವಡಿಸಿರ್ತಾರೆ ಅದನ್ನ ತಳ್ಳಿ ತಮ್ಮ ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ ಪ್ರತಿಭಟನಾ ನಿರತರು. ಇದು ಬೆಂಗಳೂರಿನ ಫ್ರೀಡಂ ಪಾರ್ಕ್ ನಲ್ಲಿ ಕಂಡುಬರ್ತಾ ಇರುವಂತಹ ದೃಶ್ಯ. ಅಲ್ಲಿ ಹೆಚ್ಚಿನ ಪೊಲೀಸರನ್ನು ಕೂಡ ನಿಯೋಜನೆ ಮಾಡಲಾಗಿದೆ ಭದ್ರತೆಯ ದೃಷ್ಟಿಯಿಂದ, ಯಾವುದೇ ಅಹಿತಕರ ಘಟನೆ ನಡೀಬಾರದು ಅಂತೇಳಿ. ಆದ್ರೆ ಅವರನ್ನ ಕಂಟ್ರೋಲ್ ಮಾಡಬೇಕು ಅಂತ ಹಾಕಿದ್ದಂತ ಬ್ಯಾರಿಕೇಡ್ಗಳನ್ನೆಲ್ಲ ತಳ್ಳಿ ತಮ್ಮ ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ ಪ್ರತಿಭಟನಾ ನಿರತರು. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಪ್ರತಿನಿಧಿ ಕವನ, ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಕವನ, ಈಗ ಅಲ್ಲಿ ಫ್ರೀಡಂ ಪಾರ್ಕ್ ನಲ್ಲಿ ಪರಿಸ್ಥಿತಿ ಹೇಗಿದೆ? ಒಬ್ರು ಸೂಸೈಡ್ ಎಲ್ಲ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿದ್ರು ಅಂತೇಳಿ ಗೊತ್ತಾಗಿದೆ. ಪರಿಸ್ಥಿತಿ ಹೇಗಿದೆ ಅಲ್ಲಿ?
ಪ್ರಭುದೇವ್, ಬೆಳಗ್ಗೆಯಿಂದಲೂ ಕೂಡ ಫ್ರೀಡಂ ಪಾರ್ಕ್ ನಲ್ಲಿ ಅರೆ ಅಲೆಮಾರಿಗಳಿಗೆ ಒಳ ಮೀಸಲಾತಿ ವಿಚಾರದಲ್ಲಿ ಅನ್ಯಾಯ ಆಗಿದೆ ಅನ್ನುವಂತಹ ವಿಚಾರಕ್ಕೆ ಪ್ರತಿಭಟನೆಯನ್ನ ಮಾಡಿದರೆ ಸುಮಾರು 10,000ಕ್ಕೂ ಹೆಚ್ಚು ಪ್ರತಿಭಟನಾಕಾರರು ಬೆಳಗ್ಗೆಯಿಂದಲೂ ಕೂಡ ನಿರಂತರವಾಗಿ ಪ್ರತಿಭಟನೆಯನ್ನ ಮಾಡ್ತಾ ಇರುವಂತದ್ದು. ಅದರಲ್ಲೂ ಸಾಕಷ್ಟು ಜನ ಅಂದ್ರೆ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ಹೊರಹಾಕ್ತಾ ಇರುವಂತದ್ದು. ಅಂದ್ರೆ ಪ್ರತಿ ಬಾರಿಯೂ ಕೂಡ ನಮ್ಗೆ ಅನ್ಯಾಯ ಆಗ್ತಾ ಇದೆ, ನಾವು ಈ ಬಾರಿ ಸುಮ್ನೆ ಕೂರಲ್ಲ ಅನ್ನುವಂತಹ ಮಾತುಗಳನ್ನ ಆಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಆತ್ಮಹತ್ಯೆಗೆ ಕೂಡ ಒಬ್ಬ ಮಹಿಳೆ, ವೀಣಾ ಎಂಬ ಮಹಿಳೆ ಆತ್ಮಹತ್ಯೆಗೆ ಕೂಡ ಯತ್ನಿಸಿರುವಂತದ್ದು ಡೀಸೆಲ್ ಹಾಕಿಕೊಳ್ಳೋದ್ರ ಮೂಲಕ. ಅದರ ಜೊತೆಗೆ ಆಕೆಯನ್ನ ಇದೀಗ ಆಂಬುಲೆನ್ಸ್ ಮೂಲಕ ಆಸ್ಪತ್ರೆಗೂ ಕೂಡ ಸಾಗಿಸಿದ್ದಾರೆ. ಇದರ ಜೊತೆಗೆ ಇದೀಗ ಸಿಎಂ ಸಿದ್ದರಾಮಯ್ಯನವರು ವೇದಿಕೆ ಬಳಿ ಬರಲೇಬೇಕು ಅನ್ನುವಂಥದ್ದು ಪ್ರತಿಭಟನಾಕಾರರ ಆಗ್ರಹ ಆಗಿತ್ತು. ಆದ್ರೆ ಸಿಎಂ ಸಿದ್ದರಾಮಯ್ಯನವರು ಬರದ ಕಾರಣ ಕಮಿಷನರ್ ಅವ್ರನ್ನ ಕಳಿಸಿದ್ರು. ಆದ್ರೆ ಅದಕ್ಕೂ ಕೂಡ ಒಪ್ಪದ ಪ್ರತಿಭಟನಾಕಾರರು ಅಟ್ಲೀಸ್ಟ್ ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದಂತಹ ಮಹದೇವಪ್ಪನವರಾದ್ರೂ ಈ ಒಂದು ಪ್ರತಿಭಟನಾ ಸ್ಥಳಕ್ಕೆ ಬರಬೇಕು ಅನ್ನುವಂಥದ್ದು ಇದೀಗ ಪ್ರತಿಭಟನಾಕಾರರ ಆಕ್ರೋಶ, ಆಗ್ರಹ ಅಂತಾನೆ ಹೇಳ್ಬೋದು. ಸೊ ಹೀಗಾಗಿ ರಸ್ತೆಯನ್ನ ತಡೆಗಟ್ಟಿ, ವೇದಿಕೆಯಿಂದ ಕೆಳಗಿಳಿದು ರಸ್ತೆಯನ್ನ ತಡೆಗಟ್ಟಿ, ಆ ಬ್ಯಾರಿಕೇಡ್ಗಳನ್ನ ಹಾಕಿದಂತಹ ಬ್ಯಾರಿಕೇಡ್ಗಳನ್ನೆಲ್ಲ ಎಲ್ಲ ಎಸ್ತು ಕಿತ್ತೆಸ್ತು ಸಾಕಷ್ಟು ಪೊಲೀಸರನ್ನ ಕೂಡ ಇಲ್ಲಿ ನಿಯೋಜನೆ ಮಾಡಿದ್ದಾರೆ. ಆದ್ರೆ ಯಾರ ಕೈಲೂ ಕೂಡ ಈ ಒಂದು ಪ್ರತಿಭಟನಾಕಾರರನ್ನ ಕಂಟ್ರೋಲ್ ಮಾಡೋದಕ್ಕಾಗ್ತಾ ಇಲ್ಲ. ಸೊ ಹೀಗಾಗಿ ಇನ್ನೇನು ಈ ಸ್ಥಳಕ್ಕೆ ಸಚಿವರಾದಂತಹ ಮಹದೇವಪ್ಪನವರು ಬರ್ತೀನಿ ಅನ್ನುವಂತಹ ಸೂಚನೆಯನ್ನ ಕೊಟ್ಟಿದ್ದಾರೆ. ಸೊ ಹೀಗಾಗಿ ಮಹದೇವಪ್ಪನವರು ಈ ಒಂದು ಸ್ಥಳಕ್ಕೆ ಬರೋವರೆಗೂ ಕೂಡ ನಾವು ಈ ಸ್ಥಳ ಬಿಟ್ಟು ಅಲ್ಗಾಡೋದಿಲ್ಲ ಅನ್ನುವಂತಹ ಆಕ್ರೋಶವನ್ನ ಇದೀಗ ಆಗ್ರಹವನ್ನ ಪ್ರತಿಭಟನಾಕಾರರು ಮಾಡ್ತಾ ಇರುವಂತದ್ದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸಚಿವರಾದಂತಹ ಮಹದೇವಪ್ಪನವರು ಈ ಒಂದು ಸ್ಥಳಕ್ಕೆ ಆಗಮಿಸಿ ಇವರ ಸಮಸ್ಯೆ ಏನು ಅನ್ನುವಂಥದ್ದು, ಅದೇ ರೀತಿಯಾಗಿ ಇವರ ಒಂದು ಮನವಿಯನ್ನ ಕೂಡ ಸ್ವೀಕರಿಸುವಂತಹ ಕೆಲಸ ಆಗುತ್ತೆ. ಇನ್ನೇನು ಮಹದೇವಪ್ಪನವರು ಕೂಡ ಈ ಒಂದು ಸ್ಥಳಕ್ಕೆ ಆಗಮಿಸ್ತಾ ಇದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಸ್ಥಳಕ್ಕೆ ಆಗಮಿಸಿ ಇವರ ಮನವಿಯನ್ನ ಕೂಡ ಸ್ವೀಕರಿಸಲಿದ್ದಾರೆ ಪ್ರಭುದೇವ್.
ಕವನ, ಎಷ್ಟೊತ್ತಿಗೆ ಬರ್ತಾರೆ ಏನು ಅಂತ ಎಕ್ಸಾಕ್ಟ್ ಆಗಿ ಅದ್ರ ಬಗ್ಗೆ ಏನೋ ವಿಚಾರ ಗೊತ್ತಾಗಿದೆ? ಆಮೇಲೆ ಈಗ ಅಲ್ಲಿ ಈ ತರದೆಲ್ಲ ಸನ್ನಿವೇಶ ಆಗತ್ತೆ ಅಂತಾನೆ ಹೆಚ್ಚಿನ ಭದ್ರತೆಯನ್ನ ಕೂಡ ಅಲ್ಲಿ ನಿಯೋಜನೆ ಮಾಡಲಾಗಿದೆ. ಎಷ್ಟೊತ್ತಿಗೆ ಬರ್ಬೋದು ಎಕ್ಸಾಕ್ಟ್ಲಿ ಅಂತ ಆ ಬಗ್ಗೆ ಏನ್ ಗೊತ್ತಾಗಿದೆ ಕವನ?
ಆ ಪ್ರಭುದೇವ, ಇನ್ನೇನು 2-3 ನಿಮಿಷಗಳಲ್ಲಿ ಬರಬಹುದು ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು. ಯಾಕಂದ್ರೆ ಈಗಾಗಲೇ ಸುಮಾರು 45 ನಿಮಿಷಗಳಿಂದ ಮಹದೇವಪ್ಪನವ್ರಿಗೆ ಕಾಯ್ತಾ ಇದ್ದಾರೆ. ಸೊ ಹೀಗಾಗಿ ಇನ್ನೆರಡು 3 ನಿಮಿಷ 5 ನಿಮಿಷಗಳಲ್ಲಿ ಬರಬಹುದು ಅನ್ನುವಂತಹ ಮಾಹಿತಿ ಈಗ ಲಭ್ಯವಾಗ್ತಾ ಇರುವಂತದ್ದು.
ಹ್ಮ್ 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 ಓಕೆ, thank you ಕವನ ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ನಮಗೆ ನ್ಯಾಯ ಕೊಡುವಂತ ವಿಶ್ವಾಸ ಇದೆ. ದಯಮಾಡಿ ನೀವು ಯಾವುದೇ ರೀತಿಯ ಆಘಾತಕ್ಕೆ ಒಳಗಾಗಬಾರದು ಅಂತೇಳಿ ನಾನು ಮಾತು ಮುಗಿಸ್ತೇನೆ.
ಕೂತ್ಕೊಳ್ಳಿ.
ನಮಸ್ಕಾರ.
ಒಂದ್ ಸೆಕೆಂಡ್. ವೆಂಕಟೇಶ್, ಇಲ್ಲಿ ನೋಡಿ.
ನೋಡಿ, ಒಂದ್ ಕಡೆ ಪ್ರತಿಭಟನೆಯ ಸಂದರ್ಭದಲ್ಲಿ ಮಹಿಳೆಯೊಬ್ರು ಹೈಡ್ರಾಮಾ ಮಾಡಿದ್ದಾರೆ. ಅಂದ್ರೆ ನಾನು ಆತ್ಮಹತ್ಯೆ ಮಾಡ್ಕೋತೀನಿ ಅಂತ ಹೇಳಿ ಕೂಡಲೇ ಅವರನ್ನ ತಡೆದು ಆಸ್ಪತ್ರೆಗೆ ಸೇರಿಸುವಂತ ಕೆಲಸ ಕೂಡ ಆಗಿದೆ. ಆಮೇಲೆ ಮತ್ತೊಂದ್ ಕಡೆ ಬ್ಯಾರಿಕೇಡ್ಗಳನ್ನ ತಳ್ಳಿ ತಮ್ಮ ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ ಪ್ರತಿಭಟನಾ ನಿರತರು. ಇನ್ನೇನು ಅಲ್ಲಿಗೆ ಕೆಲವೇ ಕ್ಷಣದಲ್ಲಿ ಮಹದೇವಪ್ಪ ಅವರು ಕೂಡ ಬರ್ತಾ ಇದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಬಹುಶಃ ಅವ್ರು ಬಂದ ನಂತರದಲ್ಲಿ, ಈಗ ಒಂದ್ ವೇಳೆ ಅವ್ರು ಬಂದ್ರೆ ತೊಂದರೆ ಇಲ್ಲ, ಬಂದ್ಮೇಲೆ ಈಗ ಏನ್ ತೊಂದರೆ ಆಗ್ತಾ ಇದೆ, ಏನ್ ಸಮಸ್ಯೆ, ಏನ್ ಮಾಡ್ಬೇಕು, ಪ್ರತಿಭಟನಾ ನಿರತರ ಮನವೊಲಿಕೆ ಹೇಗೆ ಮಾಡ್ತಾರೆ ಅನ್ನುವಂಥದ್ದು ಬಹಳ ಮುಖ್ಯ. ಆಮೇಲೆ ಅಟ್ the same time ಅವ್ರು ಮಾಡಿದಂತ ಮನವಿಗೆ ಇವರು ಒಪ್ಪಿಗೆ ಕೊಟ್ಟು ಪ್ರತಿಭಟನೆಯನ್ನ ಕೈ ಬಿಡ್ತಾರಾ, ಪ್ರೊಟೆಸ್ಟ್ ಅನ್ನ ವಾಪಸ್ ತಗೋತಾರ, ಅದು ಗೊತ್ತಿಲ್ಲ. ಬಟ್ ಈಗ ಇನ್ನೇನ್ ಕೆಲವೇ ಕ್ಷಣಗಳು ಅವ್ರು ಬರ್ತಾ ಇದ್ದಾರೆ ಅನ್ನುವಂಥ ವಿಚಾರ ಗೊತ್ತಾಗ್ತಾ ಇದೆ. ಸದ್ಯ ಈಗ ಅಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಸಮುದಾಯದ ಜನರೆಲ್ಲ ಸೇರ್ಕೊಂಡು ತಮ್ಮ ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ. ಆಕ್ರೋಶದ ಕಟ್ಟೆ ಒಡೆದಿದೆ. ಆಮೇಲೆ ಪರಿಸ್ಥಿತಿಯನ್ನ ನಿಭಾಯಿಸೋದಕ್ಕೆ ಪೊಲೀಸರು ಹರಸಾಹಸವನ್ನ ಪಡ್ತಾ ಇರುವಂತ ಸನ್ನಿವೇಶ ಕೂಡ ಅಲ್ಲಿ ಸೃಷ್ಟಿಯಾಗಿದೆ.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಬೇಸ. ನೀವು ಯಾರು ಹೇಳ್ಬೇಡಿ, ಯಾಕೆ? ರೈಟ್, ಏಕ್ ಸೆಕೆಂಡ್, ಏಕ್ ಸೆಕೆಂಡ್.
ಪ್ರಾರ್ಥನೆ ಮಾಡ್ತೇನೆ.
ದಯವಿಟ್ಟು ಆತ್ಮಹತ್ಯೆಗೆ ಪ್ರಯತ್ನ ಮಾಡುವಂತಹ ಪ್ರಯತ್ನಗಳು ಬೇಡ.
ಅನ್ಯಾಯ ಮಾಡಬೇಡಿ.
ಚಂದ್ರಣ್ಣ ಸರ್,
ದಯಮಾಡಿ ನೀವು ಯಾವುದೇ ರೀತಿಯ ಆತ್ಮಹತ್ಯೆಗೊಳಗಾಗಬಾರ್ದು.
ಕಟ್ಟಿ ಕಾಡಿನಿಂದ ದುಡಿದು ದುಂಡನ್ನ ತಂದು ಹುಟ್ಟಿ ಅನ್ನ ಮೇವು ಸಾರ್ವಜನಿಕರ ಸೇವೆಯಲ್ಲಿ ನಮ್ಮನ್ನು ತೊಡಗಿಸಿಕೊಂಡು ಇವತ್ತು ನೀವೆಲ್ಲ ವಾಸಿಸ್ತಾ ಇರ್ತಕ್ಕಂಥ ದೊಡ್ಡ ದೊಡ್ಡ ಭವನಗಳನ್ನ, ಐಷಾರಾಮಿ ಕಟ್ಟಡಗಳನ್ನ ಕಟ್ಟಿಕೊಂಡಿರ್ತಕ್ಕಂಥ ಈ ಸಮಾಜಕ್ಕೆ ನೀವು ಅನ್ಯಾಯವನ್ನ ಮಾಡಿದ್ದೀರಿ. ಕುಡಿಯುವ ನೀರಿನ ಕೊನೆಯವನ್ನ ಮಾಡಿರ್ತಕ್ಕಂಥ ದಲಿತ ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ.
ಕೈ ಮೇಲೆ ಕೈ ಹೆಣ್ಣುಮಗಳು ಡೀಸೆಲ್ ಪೆಟ್ರೋಲ್ ಮೂಲಕ ಆತ್ಮಹತ್ಯೆಗೆ ಪ್ರಯತ್ನವನ್ನ ಮಾಡಿದ್ದಾರೆ. ದಯವಿಟ್ಟು ಅಂತಹ ಯಾವ ಕೃತ್ಯಗಳು ಆಗಬಾರ್ದು. ದಯವಿಟ್ಟು ಕಮಿಷನರ್ ಬಂದಿದ್ದಾರೆ, ಇವ್ರು ಬಿಟ್ಟು ಹೋಗ್ತಾರೆ. ದಯವಿಟ್ಟು ಯಾರು ಕೂಡ ತಾಳ್ಮೆಯನ್ನ ಕಳ್ಕೊಳ್ಬಾರ್ದು ಅಂತ ವಿನಂತಿಯನ್ನ ಮಾಡ್ತೇವೆ. ಒಂದು ನಿಮಿಷ ಈಗ.
ಬಂಧುಗಳೇ, ಇವತ್ತು ಇಲ್ಲಿ ಸೇರಿರ್ತಕ್ಕಂಥ ಜನಸ್ತೋಮವನ್ನ ನೋಡಿದ್ರೆ ಇಲ್ಲಿ ನಮ್ಮ ರಾಜ್ಯದ ಮೂಲೆ ಮೂಲೆಗಳಿಂದ ಬಂದಿರತಕ್ಕಂಥ ನಮ್ಮೆಲ್ಲ ಸಮಾಜದ ಎಲ್ಲ ಅಣ್ಣ ತಮ್ಮಂದಿರು, ತಾಯಂದಿರ ಭಾವನೆಯನ್ನ ಅರ್ಥ ಮಾಡ್ಕೊಳಕ್ಕಾದ್ರೂ ಸಹ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಇವತ್ತು ವೇದಿಕೆಗೆ ಬರಬೇಕಾಗಿತ್ತು. ನಾನು ವೇದಿಕೆ ಮೂಲಕ ರಾಜ್ಯದ ಮುಖ್ಯಮಂತ್ರಿಗಳಿಗೆ ನೇರವಾಗಿ ಒಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮಾನ್ಯ ಸಿದ್ದರಾಮಯ್ಯನವರೇ, ರಾಜ್ಯದಲ್ಲಿ ಎಷ್ಟು ದಿನ ಮುಖ್ಯಮಂತ್ರಿಗಳಾಗಿ ಮುಖ್ಯಮಂತ್ರಿ ಕುರ್ಚಿನಲ್ಲಿ ಕೂತಿದ್ದೀರಿ ಅನ್ನೋದು ಮುಖ್ಯ ಅಲ್ಲ, ಎಷ್ಟು ದಿನ ಮುಖ್ಯಮಂತ್ರಿ ಕುರ್ಚಿಯಲ್ಲಿ ಕೂತಿದ್ದೀರಿ ಅನ್ನೋದು ಮುಖ್ಯ ಅಲ್ಲ, ಆ ಮುಖ್ಯಮಂತ್ರಿ ಕುರ್ಚಿಯಲ್ಲಿ ಕೂತಂತ ಸಂದರ್ಭದಲ್ಲಿ ಇವತ್ತು ಎಲ್ಲ ಸಮಾಜಕ್ಕೂ ಎಲ್ಲ ಸಮುದಾಯಗಳಿಗೂ ಕೂಡ ನ್ಯಾಯ ಕೊಟ್ಟಿದ್ದೀರಾ ಅನ್ನೋದು ಅಷ್ಟೇ ಮುಖ್ಯ. ನ್ಯಾಯ ಕೊಟ್ಟಿದ್ದೀರಾ ಅನ್ನೋದು ಅಷ್ಟೇ ಮುಖ್ಯ. ಮಾನ್ಯ ಸಿದ್ದರಾಮಯ್ಯನವರೇ, ಮನೆ ಮುರಿಯುವಂತ ಕೆಲಸ ಮಾಡೋದು ಬಹಳ ಸುಲಭ, ಮನೆ ಕಟ್ಟೋದು ಬಹಳ ಕಷ್ಟದ ಕೆಲಸ. ಮನೆ ಮುರಿಯುವಂಥದ್ದು ಬಹಳ ಸುಲಭ, ಅದು ಕಟ್ಟತಕ್ಕಂಥದ್ದು ಬಹಳ ಕಷ್ಟದ ಕೆಲಸ. ಬಂಧುಗಳೇ, ಇವತ್ತು ಇಲ್ಲಿ ಸೇರಿರ್ತಕ್ಕಂಥ ಜನಸ್ತೋಮವನ್ನ ನೋಡಿದ್ರೆ ಇಲ್ಲಿ ನಮ್ಮ ರಾಜ್ಯದ ಮೂಲೆ ಮೂಲೆಗಳಿಂದ ಬಂದಿರತಕ್ಕಂಥ ನಮ್ಮೆಲ್ಲ ಸಮಾಜದ ಎಲ್ಲ ಅಣ್ಣ ತಮ್ಮಂದಿರು, ತಾಯಂದಿರ ಭಾವನೆಯನ್ನ ಅರ್ಥ ಮಾಡ್ಕೊಳಕ್ಕಾದ್ರೂ ಸಹ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಇವತ್ತು ವೇದಿಕೆಗೆ ಬರಬೇಕಾಗಿತ್ತು. ನಾನು ವೇದಿಕೆ ಮೂಲಕ ರಾಜ್ಯದ ಮುಖ್ಯಮಂತ್ರಿಗಳಿಗೆ ನೇರವಾಗಿ ಒಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮಾನ್ಯ ಸಿದ್ದರಾಮಯ್ಯನವರೇ, ರಾಜ್ಯದಲ್ಲಿ ಎಷ್ಟು ದಿನ ಮುಖ್ಯಮಂತ್ರಿಗಳಾಗಿ ಮುಖ್ಯಮಂತ್ರಿ ಕುರ್ಚಿನಲ್ಲಿ ಕೂತಿದ್ದೀರಿ ಅನ್ನೋದು ಮುಖ್ಯ ಅಲ್ಲ, ಎಷ್ಟು ದಿನ ಮುಖ್ಯಮಂತ್ರಿ ಕುರ್ಚಿಯಲ್ಲಿ ಕೂತಿದ್ದೀರಿ ಅನ್ನೋದು ಮುಖ್ಯ ಅಲ್ಲ, ಆ ಮುಖ್ಯಮಂತ್ರಿ ಕುರ್ಚಿಯಲ್ಲಿ ಕೂತಂತ ಸಂದರ್ಭದಲ್ಲಿ ಇವತ್ತು ಎಲ್ಲ ಸಮಾಜಕ್ಕೂ ಎಲ್ಲ ಸಮುದಾಯಗಳಿಗೂ ಕೂಡ ನ್ಯಾಯ ಕೊಟ್ಟಿದ್ದೀರಾ ಅನ್ನೋದು ಅಷ್ಟೇ ಮುಖ್ಯ. ನ್ಯಾಯ ಕೊಟ್ಟಿದ್ದೀರಾ ಅನ್ನೋದು ಅಷ್ಟೇ ಮುಖ್ಯ. ಮಾನ್ಯ ಸಿದ್ದರಾಮಯ್ಯನವರೇ, ಮನೆ ಮುರಿಯುವಂತ ಕೆಲಸ ಮಾಡೋದು ಬಹಳ ಸುಲಭ, ಮನೆ ಕಟ್ಟೋದು ಬಹಳ ಕಷ್ಟದ ಕೆಲಸ.
ಬೆಂಗಳೂರಿನ ಫ್ರೀಡಂ ಪಾರ್ಕ್ ನಲ್ಲಿ ಕಂಡು ಬರ್ತಾ ಇರುವಂತಹ ದೃಶ್ಯ ಇದು. ಗಮನಿಸ್ತಾ ಇದೀವಿ ಎಷ್ಟು ಸಂಖ್ಯೆಯಲ್ಲಿ ಜನ ಸೇರಿದ್ದಾರೆ ಅಂತೇಳಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಆಮೇಲೆ ಸರ್ಕಾರದ ವಿರುದ್ಧ ತಮ್ಮ ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ. ಈ ಸರ್ಕಾರ ಇರಬಾರ್ದು, ತೊಲಗಬೇಕು, ಸಿದ್ದರಾಮಯ್ಯ ಅವರ ಸರ್ಕಾರ ನಮ್ಮ ಸಮುದಾಯಕ್ಕೆ ಅನ್ಯಾಯವನ್ನ ಮಾಡ್ತಾ ಇದೆ ಅನ್ನುವಂಥ ವಿಚಾರವನ್ನ ಪ್ರತಿಭಟನಾ ನಿರತರು ಹೇಳ್ತಾ ಇದ್ದಾರೆ. ಆಮೇಲೆ ಈಗ ಅಲ್ಲಿ ಪರಿಸ್ಥಿತಿ ಹೇಗಿದೆ ಅಂತಂದ್ರೆ ಇನ್ನು ಕೆಲವೇ ಹೊತ್ತಲ್ಲೇ ಮಹದೇವಪ್ಪ ಅವರು ಕೂಡ ಬರ್ತಾರೆ ಅಂತೇಳಿ ಮಾಹಿತಿ ಸಿಗ್ತಾ ಇದೆ. ಅವ್ರು ಬಂದ ನಂತರದಲ್ಲಿ ಪ್ರತಿಭಟನಾಕಾರರ ಮನವೊಲಿಕೆ ಹೇಗೆ ಮಾಡ್ತಾರೆ, ಅವ್ರಿಗೆ ಏನು ಹೇಳ್ತಾರೆ, ಹೇಗೆ ಕನ್ವಿನ್ಸ್ ಮಾಡ್ತಾರೆ ಅನ್ನುವಂಥದ್ದೇ ಈಗಿರುವಂತ ಕುತೂಹಲ. ಯಾಕಂತಂದ್ರೆ ಪದೇ ಪದೇ ನಮ್ಮ ಸಮುದಾಯಗಳಿಗೆ ಅನ್ಯಾಯ ಆಗ್ತಾ ಇದೆ, ಕಾಂಗ್ರೆಸ್ ಸರ್ಕಾರ ನಮಗೆ ನ್ಯಾಯ ಕೊಡಿಸುವಂತ ಕೆಲಸ ಮಾಡ್ತಾ ಇಲ್ಲ, ಕೇವಲ ಒಂದ್ ರೀತಿಯಾಗಿ ಲೂಟಿ ಮಾಡುವಂತ ಸರ್ಕಾರ ಅಂತೇಳಿ ತಮ್ಮ ಆಕ್ರೋಶವನ್ನ ಪ್ರತಿಭಟನಾಕಾರರು ಹೊರ ಹಾಕ್ತಾ ಇದ್ದಾರೆ. ಎರಡು ದೃಶ್ಯ ಗಮನಿಸ್ತಾ ಇದೀವಿ ನಾವು. ಒಂದು ಬ್ಯಾರಿಕೇಡ್ ಗಳನ್ನ ಏನು ಪೊಲೀಸರು ಭದ್ರತೆಗೆ ಅಂತೇಳಿ ಅಲ್ಲಿ ಆ ಜನಗಳನ್ನ ಕಂಟ್ರೋಲ್ ಮಾಡಬೇಕು ಅಂತೇಳಿ ಅಳವಡಿಸಿರ್ತಾರಲ್ಲ, ಅದನ್ನ ತಳ್ಳಿ ಅದ್ರ ಮೇಲೆಲ್ಲ ಹತ್ತಿ ಪೊಲೀಸರ ಜೊತೆಗೇನೆ ಜಟಾಪಟಿ ನಡೆಸ್ತಾ ಇದ್ದಾರೆ, ವಾಗ್ವಾದ ಕೆಳೆದಿದ್ದಾರೆ, ಮಾತಿನ ಚಕಮಕಿ ಕೂಡ ನಡೆದಿದೆ ಪೊಲೀಸರ ಜೊತೆಗೆ. ಆಮೇಲೆ ಯಾರು ಸ್ವಲ್ಪ ಇಂಥ ಸಂದರ್ಭದಲ್ಲಿ ಓವರ್ ಆಗಿ ಬಾಲ ಬೀಸ್ತಾರೆ ಅಂತವ್ರನ್ನ ಕರ್ಕೊಂಡು ಹೋಗಿ ವಶಕ್ಕೆ ಪಡ್ಕೊಳ್ಳುವಂತ ಕೆಲಸವನ್ನು ಕೂಡ ಪೊಲೀಸರು ಮಾಡ್ತಾ ಇದ್ದಾರೆ. ಎರಡೂ ಕೂಡ ನಾವು ಗಮನಿಸ್ತಾ ಇದ್ದೀವಿ.
ದಯವಿಟ್ಟು ದಯವಿಟ್ಟು ಯಾರು ಬ್ಯಾರಿಗೇಟ್ ಹತ್ರ ಹೋಗಬೇಡಿ.
ಒಳ ಮೀಸಲಾತಿಯ ಕಿಚ್ಚು ಸದ್ಯ ಫ್ರೀಡಂ ಪಾರ್ಕ್ ನಲ್ಲಿ ಧಗಧಗಿಸ್ತಾ ಇದೆ. ಅಲ್ಲಿ ಆ ಒಂದು ಕ್ರೌಡ್ ಅನ್ನ ಆಮೇಲೆ ಪ್ರತಿಭಟನಾಕಾರರನ್ನ ನಿಯಂತ್ರಿಸೋದು ಒಂದು ದೊಡ್ಡ ಮಟ್ಟದ ಸವಾಲು ಕೂಡ ಆಗಿದೆ ಪೊಲೀಸರಿಗೆ. ಯಾಕಂತಂದ್ರೆ ಭದ್ರತೆಯನ್ನ ಹೆಚ್ಚಿಗೆ ಮಾಡಲಾಗಿದೆ. ಅಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಪ್ರತಿಭಟನಾ ನಿರತರು ಸೇರಿದ್ದಾರೆ. ಆಮೇಲೆ ಸರ್ಕಾರದ ವಿರುದ್ಧ ಧಿಕ್ಕಾರದ ಘೋಷಣೆಗಳನ್ನ ಕೂಗ್ತಾ ತಮ್ಮ ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ. ಸ್ವಾಮೀಜಿಗಳೆಲ್ಲ ಇದ್ದಾರೆ, ಅದನ್ನು ಕೂಡ ನಾವು ಗಮನಿಸ್ತಾ ಇದ್ದೀವಿ. ಆಮೇಲೆ ಈ ಕೊರಮ ಮತ್ತೆ ಭೋವಿ ಸಮುದಾಯದ ಮಂದಿ ಏನಿದ್ದಾರೆ ಅವರು ಹೇಳ್ತಾ ಇರುವಂತದ್ದು ಸರ್ಕಾರದ ವಿರುದ್ಧ ನಮಗೆ ಯಾವಾಗ್ಲೂ ಕೂಡ ಅನ್ಯಾಯ ಮಾಡ್ತಾರೆ, ತಾರತಮ್ಯ ಮಾಡ್ತಾರೆ. ಒಳ ಮೀಸಲಾತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಅವರು ಮಾಡ್ತಾ ಇರುವಂತ ಪ್ರತಿಭಟನೆ, ಆ ಪ್ರತಿಭಟನೆಯ ವಿಚಾರವಾಗಿ ಅಲ್ಲಿ ಒಂದಷ್ಟು ಹೈಡ್ರಾಮಾಗಳು ಕೂಡ ನಡೆದಿದೆ. ಒಂದು ಆ ಪ್ರತಿಭಟನೆ ಮಾಡೋದಕ್ಕೆ ಬಂದಂತ ಮಹಿಳೆ ಸೂಸೈಡ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿದ್ದು, ಅದರ ಜೊತೆಗೆ ಅಲ್ಲಿ ಈಗ ಪೊಲೀಸರ ಜೊತೆನೆ ವಾಗ್ವಾದ ಕೇಳಿತಾ ಇದ್ದಾರೆ, ಪೊಲೀಸರ ಜೊತೆಗೆ ಮಾತಿನ ಚಕಮಕಿ ನಡೀತಾ ಇದೆ. ಎರಡೂ ದೃಶ್ಯ ಕೂಡ ನಾವು ನಿಮಗೆ ತೋರಿಸ್ತಾ ಇದೀವಿ ನೋಡಿ. ಅಲ್ಲಿ ಪೊಲೀಸರ ಜೊತೆಗೇನೆ ಜಗಳ ಆಡ್ತಾ ಇದ್ದಾರೆ. ಆಮೇಲೆ ಅವರನ್ನು ಕಂಟ್ರೋಲ್ ತರಬೇಕು ಅಂತೇಳಿ ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ಪ್ರತಿಭಟನಾಕಾರರು ತಮ್ಮ ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ. ಇದು ಸದ್ಯ ಬೆಂಗಳೂರಿನ ಫ್ರೀಡಂ ಪಾರ್ಕ್ ನಲ್ಲಿ ಕಂಡು ಬರ್ತಾ ಇರುವಂತಹ ದೃಶ್ಯ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅಲ್ಲಿಗೆ ಸಚಿವರು ಬರ್ತಾರೆ ಅಂತೇಳಿ ಮಾಹಿತಿ ಸಿಗ್ತಾ ಇದೆ. ಅವರ ಬಂದ ನಂತರದಲ್ಲಿ ಪ್ರತಿಭಟನಾಕಾರರನ್ನ ಹೇಗ್ ಮನವೊಲಿಸ್ತಾರೆ, ಏನ್ ಹೇಳ್ತಾರೆ, ಆಮೇಲೆ ಅವ್ರಿಗೆ ಅವ್ರ ಬೇಡಿಕೆಗಳೇನಿದೆ ಅದನ್ನ ನಾವು ಈಡೇರಿಸ್ತೀವಿ ಅಂತೇಳಿ ಟೈಮ್ ಏನಾದ್ರು ತಗೋತಾರ ಅಥವಾ ಇಲ್ಲ ಏನ್ ಮಾಡ್ತಾರೆ ಅನ್ನುವಂಥದ್ದು ಬಹುಶಃ ಇನ್ನೊಂದ್ ಸ್ವಲ್ಪ ಹೊತ್ತಲ್ಲಿ ಆ ನಂತರದಲ್ಲಿ ನಮಗೆ ಗೊತ್ತಾಗ್ಬೋದು. ಈಗ ಅಲ್ಲಿ ಕೊರಮ ಮತ್ತು ಬೋವಿ ಸಮುದಾಯದ ಅನೇಕ ಮಂದಿ ಈಗೇನು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ಅಲ್ಲಿ ಮಠದ ಸ್ವಾಮೀಜಿಗಳು ಅವರು ಎಲ್ಲ ಕೂಡ ಈ ಪ್ರತಿಭಟನೆಗೆ ಸಾಥನ್ನ ಕೊಟ್ಟಿದ್ದಾರೆ. ಅದರ ಜೊತೆಗೆ ಈಗಷ್ಟು ನಾವು ಗಮನಿಸ್ತಾ ಇದ್ವಿ, ಬಿಜೆಪಿಯ ರಾಜ್ಯಾಧ್ಯಕ್ಷರಾದಂತಹ BY Vijayendra ಅವರು ಕೂಡ ಈ ವಿಚಾರವಾಗಿ ಮಾತನಾಡ್ತಾ ಇದ್ರು, ಸರ್ಕಾರದ ವಿರುದ್ಧ ತಮ್ಮ ಆಕ್ರೋಶವನ್ನ ಹೊರ ಹಾಕ್ತಾ ಇದ್ರು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅಲ್ಲಿ ಬಂದಂತ ನಂತರದಲ್ಲಿ ಅವರ ಮನವಿಯನ್ನ ಸ್ವೀಕರಿಸಿ ಏನ್ ಮಾತಾಡ್ತಾರೆ, ಹೇಗೆ ಮನವೊಲಿಕೆ ಮಾಡ್ತಾರೆ, ಪ್ರತಿಭಟನಾಕಾರರನ್ನ ಮನವೊಲಿಸುವಂತ ಪ್ರಯತ್ನ ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೆ ಅನ್ನುವಂಥದ್ದು ಏನ್ ಕೆಲವೇ ಹೊತ್ತಲ್ಲಿ ಗೊತ್ತಾಗುತ್ತೆ.
ಹೋಗ್ರಿ ಎಲ್ಲರೂ, ಹೋಗ್ರಿ ಹಿಂದೆ.
ಬೆಂಗಳೂರಿನ ಫ್ರೀಡಂ ಪಾರ್ಕ್ ನಲ್ಲಿ ಒಳ ಮೀಸಲಾತಿಯ ಕಿಚ್ಚು ಧಗಧಗಿಸ್ತಾ ಇದೆ. ಸದ್ಯ ಪ್ರತಿಭಟನಾ ಸ್ಥಳಕ್ಕೆ ರಾಮಲಿಂಗಾರೆಡ್ಡಿ ಅವರು ಓಡೋಡ್ ಬಂದಿದ್ದಾರೆ. ಆಕ್ರೋಶ ಜೋರಾಗ್ತಾ ಇದ್ದಂತೆ ರಾಮಲಿಂಗಾರೆಡ್ಡಿ ಅವರು ಎಂಟ್ರಿ ಕೊಟ್ಟಿದ್ದಾರೆ. ಸರ್ಕಾರದ ಪರ ಸಚಿವ ರಾಮಲಿಂಗಾರೆಡ್ಡಿ ಅವರು ಬಂದಿದ್ದಾರೆ. ಪ್ರತಿಭಟನಾಕಾರರನ್ನ ಮನವೊಲಿಸೋದಕ್ಕೆ ಬಂದಿದ್ದಾರೆ ಸಚಿವರು. ಒಳ ಮೀಸಲಾತಿಯ ವಿರುದ್ಧ ಸದ್ಯ ಕೊರಮ ಭೋವಿ ಜನ ರೊಚ್ಚಿಗೆದ್ದಿದ್ದಾರೆ. ಸರ್ಕಾರದ ವಿರುದ್ಧ ತಮ್ಮ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ರಾಮಲಿಂಗಾರೆಡ್ಡಿ ಅವರು ಈಗ ಬಂದಿದ್ದಾರೆ ಅಂತೇಳಿ ಮಾಹಿತಿ ಸಿಗ್ತಾ ಇದೆ. ಅವರ ಮನವೊಲಿಸೋದಕ್ಕೆ ಬಂದಿದ್ದಾರೆ. ಬಟ್ ಪ್ರತಿಭಟನಾಕಾರರು ಆ ಮನವೊಲಿಕೆಗೆ ಬಗ್ತಾರಾ ಇಲ್ವಾ ಅನ್ನುವಂಥದ್ದೇ ನೋಡ್ಬೇಕು. ಯಾಕಂತಂದ್ರೆ ಈಗ ಆಲ್ರೆಡಿ ಒಳ ಮೀಸಲಾತಿಯ ಕಿಚ್ಚು ಸದ್ಯ ವ್ಯಾಪಕವಾಗಿ ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ ಸರ್ಕಾರದ ವಿರುದ್ಧ. ಅಲ್ಲಿ ಈಗ ಸಚಿವ ರಾಮಲಿಂಗಾರೆಡ್ಡಿ ಅವರು ಕೂಡ ಬಂದಿದ್ದಾರೆ ಅಂತೇಳಿ ಗೊತ್ತಾಗ್ತಾ ಇದೆ ಸರ್ಕಾರದ ಪರ ಅವರ ಮನವೊಲಿಕೆಯನ್ನ ಮಾಡೋದಕ್ಕೆ. ಈಗ ಅವರ ಮನವೊಲಿಕೆ ಹೇಗ್ ಮಾಡ್ತಾರೆ, ಅದಕ್ಕೆ ಅವ್ರು ಒಪ್ಕೋತಾರ, ಒಪ್ಕೊಂಡು ಪ್ರತಿಭಟನೆ ಕೈ ಬಿಡ್ತಾರ ಇಲ್ವಾ, ಅಥವಾ ಸರ್ಕಾರಕ್ಕೆ ಏನನ್ನ ಮುಂದಿನ ದಿನಗಳಲ್ಲಿ ಮತ್ತಷ್ಟು ತೀವ್ರವಾದಂತಹ ಹೋರಾಟ ಮಾಡ್ತೀವಿ ಅಂತ ಎಚ್ಚರಿಕೆ ಏನಾದ್ರು ಕೊಡ್ತಾರಾ, ಏನಾಗತ್ತೆ ಅನ್ನುವಂಥದ್ದೇ ಈಗಿರುವಂತ ಪ್ರಶ್ನೆ. ಬಹುಶಃ ಇನ್ನೇನ್ ಸ್ವಲ್ಪ ಹೊತ್ತಲ್ಲೇನೆ ಈಗ ಪ್ರತಿಭಟನೆ ನಡೀತಾ ಇರುವಂತ ಸ್ಥಳಕ್ಕೆ ಏನು ರಾಮಲಿಂಗಾರೆಡ್ಡಿ ಅವರು ಬಂದಿದಾರಲ್ಲ, ಈಗ ಬಹುಶಃ ಅವರಿಗೆ ಏನ್ ಬೇಡಿಕೆ ಇದೆ, ಏನ್ ತೊಂದರೆ ಆಗ್ತಾ ಇದೆ, ಏನ್ ಮಾಡ್ಬೇಕು, ಅಲ್ಲಿ ನಾವು ದೃಶ್ಯದಲ್ಲಿ ಗಮನಿಸ್ತಾ ಇದೀವಿ ನೋಡಿ, ಅಲ್ಲಿ ನಿಂತಿದ್ದಾರೆ. ಅಲ್ಲಿ ಈಗ ಅವರ ಬಳಿ ತಮ್ಮ ಬೇಡಿಕೆಗಳೇನು, ಏನ್ ಮಾಡ್ಬೇಕು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರ ಸಮಸ್ಯೆಯನ್ನ ಈಗ ಆಲಿಸುವಂತ ಕೆಲಸವನ್ನ ರಾಮಲಿಂಗಾರೆಡ್ಡಿ ಅವರು ಮಾಡ್ತಾ ಇದ್ದಾರೆ. ಅಲ್ಲೇ ಪೊಲೀಸ್ ಅಧಿಕಾರಿಗಳ ಮುಂದೆನೆ ನಿಂತಿದ್ದಾರೆ ನೋಡಿ ರಾಮಲಿಂಗಾರೆಡ್ಡಿ ಅವರು. ಸುತ್ತ ಅಲ್ಲಿ ಸ್ವಾಮೀಜಿಗಳೆಲ್ಲ ಇದ್ದಾರೆ. ಎಲ್ಲಾ ಪ್ರತಿಭಟನಾಕಾರರು ಸೇರ್ಕೊಂಡು ಅವರಿಗೆ ಏನೋ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ, ಈಗ ಏನ್ ತೊಂದರೆ ಆಗ್ತಾ ಇದೆ ಅಂತೇಳಿ ಅದನ್ನ ಆಲಿಸ್ತಾ ಇದ್ದಾರೆ ರಾಮಲಿಂಗಾರೆಡ್ಡಿ ಅವರು. ಈಗ ಅವರ ಪ್ರತಿಭಟನಾಕಾರರ ಮನವೊಲಿಕೆ ಹೇಗ್ ಮಾಡ್ತಾರೆ ಅನ್ನುವಂಥದ್ದೇ ಈಗಿರುವಂತ ಒಂದು ಪ್ರಶ್ನೆ.
ಸುದ್ದಿ ಮುಂದುವರಿಯತ್ತೆ ಮತ್ತೊಂದು ಬ್ರೇಕ್ ಆದ್ಮೇಲೆ.
ನಿಮ್ಮ ನೆಚ್ಚಿನ guarantee news ಈಗ ಎಲ್ಲ ಡಿಟಿಎಚ್ ಹಾಗೂ ಕೇಬಲ್ ನೆಟ್ವರ್ಕ್ಗಳಲ್ಲಿ ಲಭ್ಯ. Airtel 987, Tata Play 1665, Hathway 225, Metro Cast 38898, U-Digital 160, TCCL 38, V4 Digital 623, Next Digital 892, Next Hits 52, Malnad Digital 45, GTPL 16.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ನೀವು ಮೀಡಿಯಾದಲ್ಲಿ ಕೆಲಸ ಮಾಡಬೇಕಾ? ಆಂಕರ್ ಆಗ್ಬೇಕಾ? ರಿಪೋರ್ಟರ್ ಆಗ್ಬೇಕಾ? ಕಾಪಿರೈಟರ್ ಆಗ್ಬೇಕಾ?
Welcome back. ಮದ್ದೂರಿನಲ್ಲಿ ಮಸೀದಿ ಮುಂದೆಯೇ ಕೇಸರಿ ಘರ್ಜನೆ. ಜಾಮಿಯಾ ಮಸೀದಿ ಮುಂದೆ ಹಿಂದೂಗಳು ಶಕ್ತಿ ಪ್ರದರ್ಶನವನ್ನ ಮಾಡ್ತಾ ಇದ್ದಾರೆ.
KalluToorata ನಡೆದ ಸ್ಥಳದಲ್ಲೇ ಗಣಪನ ಮೆರವಣಿಗೆ ಸಾಗ್ತಾ ಇದೆ. ಕೆಮ್ಮಣ್ಣು ನಾಲೆ ಸರ್ಕಲ್ ಬಳಿಯ ಜಾಮಿಯಾ ಮಸೀದಿ ಬಳಿ ರ್ಯಾಲಿ ನಡೀತಾ ಇದೆ. ಕಲ್ಲು ಎಸೆದವರಿಗೆ ಸೆಡ್ಡು ಹೊಡೆಯುವ ರೀತಿಯಲ್ಲಿ ಗಣೇಶನ ಅದ್ಧೂರಿ ಮೆರವಣಿಗೆ ಸಾಗ್ತಾ ಇದೆ. ವಿಜೃಂಭಣೆಯಿಂದ ಗಣೇಶನ ಮೆರವಣಿಗೆಯಲ್ಲಿ ಜೈ ಶ್ರೀರಾಮ್ ಘೋಷಣೆಗಳು ಕೂಡ ಮೊಳಗ್ತಾ ಇದೆ. KalluToorata ನಡೀತಲ್ಲ ಜಾಗ, ಅದೇ ಜಾಗದಲ್ಲಿ ಸದ್ಯ ಗಣಪನ ಮೆರವಣಿಗೆ ನಡೀತಾ ಇದೆ. ಕೆಮ್ಮಣ್ಣು ನಾಲೆ ಸರ್ಕಲ್ ಬಳಿಯ ಜಾಮಿಯಾ ಮಸೀದಿ ಬಳಿ ರ್ಯಾಲಿ ನಡೀತಾ ಇದೆ. ಕಲ್ಲು ಎಸೆದವರಿಗೆ ಸೆಡ್ಡು ಹೊಡೆಯುವಂತ ರೀತಿಯಲ್ಲಿ ಭರ್ಜರಿಯಾದಂತಹ ಗಣೇಶನ ಮೆರವಣಿಗೆ ಮಾಡಲಾಗ್ತಾ ಇದೆ. ಬಹಳ ವಿಜೃಂಭಣೆಯಿಂದ ಸಾಗ್ತಾ ಇದೆ ಗಣೇಶನ ಮೆರವಣಿಗೆ. ಅದೊಂದ್ ಕಡೆ ಮೆರವಣಿಗೆಯ ಸಂದರ್ಭದಲ್ಲಿ ಘೋಷಣೆಗಳು ಕೂಡ ಮೊಳಗ್ತಾ ಇದೆ. ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರಿದ್ದಾರೆ, ಕಾರ್ಯಕರ್ತರು ಸೇರಿದ್ದಾರೆ. ದೃಶ್ಯದಲ್ಲಿ ಗಮನಿಸ್ತಾ ಇದೀವಲ್ಲ, ಮೊನ್ನೆ ಗಲಭೆ ನಡೆದಂತಹ ಜಾಗ ಏನಿದೆ, ಎಲ್ಲಿ KalluToorata ನಡೆದಿತ್ತು ಅದೇ ಜಾಗದಲ್ಲಿ ಕರ್ಪೂರವನ್ನ ಹಚ್ಚಿ ಜೈ ಶ್ರೀರಾಮ್ ಅಂತ ಘೋಷಣೆಗಳನ್ನ ಕೂಗಿ ಒಂದು ರೀತಿ ಮೊನ್ನೆ ನಡೆದಂತ ಘಟನೆಗೆ ಸೆಡ್ ಹೊಡೆಯುವಂತ ರೀತಿಯಲ್ಲಿ ಇವತ್ತು ಬಹಳ ಅದ್ದೂರಿಯಾಗಿ ಭರ್ಜರಿಯಾಗಿ ಗಣೇಶನ ಮೆರವಣಿಗೆಯನ್ನ ಮಾಡಲಾಗ್ತಾ ಇದೆ. ಶಿಂಷಾ ನದಿಯತ್ತ ಗಣೇಶನ ಮೆರವಣಿಗೆ ಸಾಗ್ತಾ ಇದೆ. ಡಿಜೆ ಹಾಡಿಗೆ ಹಿಂದೂ ಕಾರ್ಯಕರ್ತರು ಭರ್ಜರಿ ಸ್ಟೆಪ್ಸ್ ಗಳನ್ನ ಹಾಕ್ತಾ ಇದ್ದಾರೆ. ಮೆರವಣಿಗೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರು ಭಾಗಿಯಾಗಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಶಿಂಷಾ ನದಿಯಲ್ಲಿ ಗಣೇಶ ವಿಸರ್ಜನೆ ಮಾಡಲಾಗತ್ತೆ, ವಿಸರ್ಜನೆ ಮಾಡುವಂತ ಕೆಲಸ ಆಗತ್ತೆ. ನೋಡಿ, ಬಹಳ ಅದ್ದೂರಿಯಾಗಿ ಸಾಗ್ತಾ ಇದೆ ಮೆರವಣಿಗೆ. ಮೊನ್ನೆ ನಡೆದಂತಹ ಕೋಮು ಗಲಭೆ ಏನಿದೆ, ಆ ಗಲಭೆಗೆ ಸೆಡ್ಡು ಹೊಡೆಯುವಂತ ನಿಟ್ಟಿನಲ್ಲಿ ಬಹಳ ವಿಜೃಂಭಣೆಯಿಂದ ಮೆರವಣಿಗೆ ಸಾಗ್ತಾ ಇದೆ. ಅಲ್ಲಲ್ಲಿ ಎಲ್ಲಿ ಕಣ್ಣಾಡ್ಸಿದ್ರು ಕೂಡ ನೋಡಿ, ಕೇಸರಿ ಬಣ್ಣದ ಧ್ವಜಗಳು ಕಂಪ್ಲೀಟ್ ಆಗಿ ಕೇಸರಿ ಪ್ರವಾಹ, ಎತ್ತ ಕಣ್ಣಾಡಿಸಿದರತ್ತ ಕೇಸರಿ ಬಣ್ಣದ ಬಾವುಟಗಳು, ಅದರ ಜೊತೆಗೆ ಜೈ ಶ್ರೀರಾಮ್ ಅನ್ನುವಂಥ ಘೋಷಣೆಗಳು, ಒಂದು ರೀತಿ ಕಣ್ಣಿಗೆ ಹಬ್ಬ ಅಂತೀವಲ್ಲ ಆ ತರ. ಇದಿಷ್ಟುವರೆಗಿನ ಪ್ರಮುಖ ಅಪ್ಡೇಟ್ಸ್ ನೋಡ್ತಾರೆ guarantee news. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.